ಆತ್ಮೀಯರೇ,
ಆತ್ಮೀಯರೇ, ಬನ್ನಿ.
ಎಲ್ಲರಿಗೂ ವಂದನೆಗಳು.
ಹೊಸದೊಂದು ವಿಷಯದತ್ತ ನಾನು ನಿಮ್ಮನ್ನು ಕರೆದುಕೊಂಡು ಹೋಗುತ್ತಿದ್ದೇನೆ.
ಇಲ್ಲಿ ಬ್ಯಾಕ್ ವಾಯ್ಸ್ ಕೊಡುವ ಅಗತ್ಯ ಇರಲಿಲ್ಲ, ಕಾರಣ ವಿಡಿಯೋ ಮಾಡುವಾಗ ಅಬ್ಬಲಗೆರೆ ಅಂತ ಬರುತ್ತೆ, ಅನಾಪತ್ತಿಂದ ಇರುತ್ತೆ.
ಗೋಶಾಲೆ. Sri gnaneswari ಗೋಶಾಲೆ ಹೆಸರನ್ನು ಇಡಲಾಗಿದೆ.
ಇದು ಶಿವಮೊಗ್ಗ ಜಿಲ್ಲೆ ಅಬ್ಬಲಗೆರೆ ಒಳಗಡೆ ಬಂದರೆ ಹುಣಸೋಡು ಗ್ರಾಮ ಇದೆ. ತಾವು ಇಲ್ಲಿಗೆ ಬಂದರೆ ಈ ಗೋಶಾಲೆ ನೋಡಬಹುದು. 2014ರಲ್ಲಿ ಜ್ಞಾನಭಾರತಿ ನರಸಿಂಹಸ್ವಾಮಿಗಳ
ನೋಡಿ, ಮನುಷ್ಯರು ಯಾರು ಬಂದರೆ ಸಂಬಂಧಗಳು ಬೆಳೆಸುವಂತೆ ನಮ್ಮ ಕಡೆ ಮುಖ ಮಾಡಿ ಬರುತ್ತಿವೆ.
ಕರ್ಕಿ ವಿದ್ಯಾಪೀಠ ಮಹಾಸ್ವಾಮಿಗಳ ಆಶೀರ್ವಾದದ ಫಲವಾಗಿ ಕರುಗಳಿಂದ ಆರಂಭವಾದಂತಹ ಈ ಗೋಶಾಲೆ 170 ದಶಕದಿಂದ.
ಇವುಗಳು ನೋಡಿದರೆ ಮನಸ್ಸು ತಂಪಾಗ್ತದೆ.
ದಾನಗಳಲ್ಲಿ ದಾನ, ಮಹಾದಾನ, ಗೋದಾನ ಎಂದು ಕರೆಯುತ್ತೇವೆ.
ನೋಡಿ, 1882ನೇ ಸಾಲಿನಲ್ಲಿ ಮೊದಲನೆಯ ಸಾಲಿನಲ್ಲಿ ಗೋ ರಕ್ಷಣೆಗಾಗಿ ಗೋ ಸಂರಕ್ಷಣೆಯನ್ನು ಮಾಡಲು ಪ್ರಾರಂಭಿಸಿದವರು ರೇವಾರಿ ಜಿಲ್ಲೆ ಪಂಜಾಬಿನಲ್ಲಿ ಯಾದವರಾವ್ ಸಿಂಗ್, ರಾಮರಾವ್ ಸಿಂಗ್ ಯಾದವ್ ಎಂಬುವರು.
ನೋಡಿ, ನಾವು ಯಾರಾದರೂ ಇಲ್ಲಿಗೆ ಬಂದಲ್ಲಿ ಇವುಗಳು ಸಂಬಂಧಗಳನ್ನು ಬೆಳೆಯುತ್ತೇವೆ. ನೋಡಿ, ಮೂಲತಃ ಕರ್ನಾಟಕ ರಾಜ್ಯದ ಶಿವಮೊಗ್ಗ ಜಿಲ್ಲೆಯಲ್ಲಿ ತೆರೆದಂತಹ ಜ್ಞಾನೇಶ್ವರಿ ಗೋಶಾಲೆ ಮತ್ತೆಲ್ಲಿಯೂ ಇಲ್ಲ.
ನಮ್ಮ ಭಾರತ ದೇಶದ ರಾಜಸ್ಥಾನದ ಪಠ್ಯದಲ್ಲಿ ಸುಮಾರು 82,000 ಗೋವುಗಳನ್ನು ಆಶ್ರಯ ಮಾಡಿಕೊಂಡಿದ್ದಾರೆ.
ತುಂಬ ಉತ್ತಮವಾಗಿ ಇದೆ. ನಾನಿಲ್ಲಿ ಹೇಳುವ ಅಗತ್ಯವಿರಲಿಲ್ಲ.
ಎಷ್ಟೊಂದು ಖುಷಿ ಆಗ್ತದೆ.
ಇವುಗಳಿಗೆ ನೀರು ಮತ್ತು ಮೇವುಗಳ ಸೌಕರ್ಯಗಳು ಬಹಳಷ್ಟು ಬೇಕು.
ಜ್ಞಾನೇಶ್ವರಿ ಗೋಶಾಲಾ, ಹುಣಸೋಡು ಗ್ರಾಮ, ಶಿವಮೊಗ್ಗ.
ತಾವುಗಳು ಶಿವಮೊಗ್ಗಕ್ಕೆ ಬಂದರೆ ಅಬ್ಬಲಗೆರೆ ಕ್ರಾಸ್ ಬರ್ತವೆ, ಅಲ್ಲಿ ಬನ್ನಿ,
ಮಥುರಾ UP ಮಥುರಾದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಸೂರಜ್ ಭಾಯ್?
ತಮ್ಮ ಕೈಲಾದಷ್ಟು ದಾನವನ್ನು ಮಾಡಿ ಪುಣ್ಯ ಕಟ್ಕೊಳ್ಳಿ,
ತುಮಾರ ನಾಮ್ ಕ್ಯಾ ಹೈ? ನೀರಜ್.
ಗೋಪಾಲಕ, ಗೋಗೊಲ್ಲರು, ಪಾಲಕರು.
ಸಹಾಯವನ್ನು ಮಾಡಿ.
ಗೋಪಾಲಕರಾಗಿ ಇಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಏಕೆಂದರೆ ನಾವು ಪ್ರತಿಯೊಂದು ಕಾರ್ಯಕ್ರಮಗಳಿಗೂ ಗಣಪನ ಪೂಜೆ, ಗೋಪೂಜೆ, ಇನ್ನೆಲ್ಲ ಪೂಜೆಗಳನ್ನು ಮಾಡ್ತೇವೆ.
ಬನ್ನಿ, ಹೊರ ಹೋಗಕ್ಕೆ ಇಷ್ಟಪಡ್ತಾವು.
ಪುಟ್ಟ ಪುಟ್ಟ ಮಕ್ಕಳುಗಳು ಹೊರಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇಲ್ಲಿರುವಂಥ ಎಲ್ಲ ಗೋವುಗಳು ಗಂಡು ಕರುಗಳಾಗಿವೆ. ಎಲ್ಲವೂ ಕಸಾಯಖಾನೆಗೆ ಕಟಾವಿ ಹೋಗುವಂತಹ ಈ ಗೋವುಗಳನ್ನು ಗೋಪ್ರೇಮಿಗಳು
ಎಷ್ಟೋ ಇಲ್ಲಿರುವಂಥ ಗೋವುಗಳಲ್ಲಿ ಕೆಲವು ಗೋವುಗಳು
ಜ್ಞಾನೇಶ್ವರಿ
ಕಸಾಯಖಾನೆಗೆ ಹೊರಟಿದವಂತೆ.
ಇಲ್ಲಿ ಬ್ರಾಹ್ಮಣರು ಮೂಲತಃ
ಗೋಪ್ರೇಮಿಗಳು ಆ ಕಸಾಯಖಾನೆಗೆ ಹೋಗುವಂತಹ ಗೋವುಗಳನ್ನು ತಡೆದು Sri gnaneswari ಗೋಶಾಲೆಗೆ ತಂದು ಕೊಟ್ಟಿರ್ತಾರೆ.
ಇಲಾಖೆಯವರು ರೈತಾಪಿ ಕೆಲಸವನ್ನೆಲ್ಲ ಹುಡುಕಾಟದಿಂದ ಮಾಡ್ತಾ ಇರ್ತಾರೆ. ಆದರೆ ಇವರೆಲ್ಲರುಗಳು ಕೂಡ ಸೇರಿ ಇಲ್ಲಿ ಈ ಜೀವ ಉಳಿಸುವ ಕಾರ್ಯವನ್ನು ಮಾಡ್ತಿರುವುದು ಮೆಚ್ಚುವ
ವೀಕ್ಷಕ ಬಾಂಧವರೇ, ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವುದಿಷ್ಟೇ,
ಇಷ್ಟೊಂದು ಜೀವರಾಶಿಗಳಿಗೆ ನೀರು, ಮೇವು, ವಸತಿಯ ಸೌಕರ್ಯಗಳು
ಇವುಗಳಿಗೆ ಸಮಯಾನುಸಾರ
ಘನ ಸರ್ಕಾರದ ಸಹಾಯವೂ ಇದಕ್ಕೆ ಬೇಕಾಗಿದೆ.
ಹುಲ್ಲು, ನೀರು, ಮೇವು ಇವೆಲ್ಲವೂ ಬೇಕು.
ಇವುಗಳು ಉಳಿಯುವುದು
ದಾನಿಗಳಾದವರು ಇವುಗಳನ್ನು ನೋಡಿದ ಮೇಲೆ
ಮನುಷ್ಯನ ಪ್ರಯತ್ನವೇ ಮುಖ್ಯ.
ತಾವುಗಳು ಕೂಡ ಸಹಾಯ ಮಾಡಬಹುದು.
ನಮ್ಮ ನಾಡಿನ ನಾನಾ ಜಾತಿಯ ಮಲೆನಾಡಿನ ಕರುಗಳು ಇಲ್ಲಿ
ಇಲ್ಲಿಂದ ಎಲ್ಲಿಗೋ ಬರ್ತೀರಾ, ಎಲ್ಲಿಗೋ ಹೋಗ್ತೀರಾ.
ಕಾಂಗ್ರೇಜ್
ಅಂದರೆ ಹಾಲು ಕೊಡಬಹುದು,
ಕಾಂಗ್ರೇಜ್
ಕಾಂಗ್ರೆಸ್ ಇದು.
ರಾಜಸ್ಥಾನ್ ತಳಿ.
ಹಾಂ,
ಅವುಗಳನ್ನು ಬಿಟ್ಟು ಬಿಡುತ್ತಾನೆ
ಇದು ಅಮೃತ್ ಮಹಲ್.
ಅಮೃತ್ ಮಹಲ್.
ಅಥವಾ ಕಸಾಯಖಾನೆ ಕೊಡುತ್ತಾನೆ.
ಅಮೃತ್ ಮಹಲ್.
ಸಾಯಿವಾಲು ಗೀರು.
ಅಂಥವುಗಳನ್ನು ತಂದು ಇಲ್ಲಿ
ತುಸಾಂಗೆ.
ಬರ್ರಿ.
ಸಾಕಲಾಗುತ್ತಿದೆ.
ಸಾಯಿವಾಲು ಗೀರು.
ನೋಡಿ, ಜೀವರಾಶಿಗಳು.
ತಾಯಿಬಾರು ಗೀರು.
ಮಲ್ನಾಡ್ ಗಿಡ್ಡ.
ನಮ್ಮ ಮನೆಯಲ್ಲಿ ನಾವು ಕೂಡ
ಮಲೆನಾಡ ಗಿಡ್ಡ.
ಬಸವ.
ವೈಯಕ್ತಿಕವಾಗಿ ಮಾಡುತ್ತೇವೆಯೇ?
ಬಸವ ಅಂತೇಳಿ.
ಇಷ್ಟು ತನಕ ನೋಡುತ್ತೇವೆ.
ಬಸವ.
ಇಲ್ಲಿ ನಿರ್ವಹಣೆ ಮಾಡುತ್ತಿದ್ದಾರೆ.
ಇದು ಹಳ್ಳಿ ಕಾರು.
ಯಾವುದು?
ಶಿವಮೊಗ್ಗ ಜಿಲ್ಲೆ ಅಬ್ಬಲಗೆರೆ
ಇದು ಹಳ್ಳಿ ಕಾರು.
ಹಾಂ.
ಕ್ರಾಸ್ನ ಹುಣಸೋಡು ಗ್ರಾಮವಿದೆ. ದಯಮಾಡಿ ಬನ್ನಿ, ಕೈಲಾದ ಸಹಾಯವನ್ನು ಮಾಡಿ, ಧನ ಸಹಾಯವನ್ನು ಮಾಡಿ, ಪುಣ್ಯ
ಇದು ಯಾವ ತಳಿ ಇದು?
ಇದು ಇದು ಕಾಟ್ಲ ಏನೋ ಅಂತಾರಲ್ಲ ಹಳ್ಳಿ ಕಡೆ.
ಕಟ್ಟಿಕೊಳ್ಳಿ. ಧನ್ಯವಾದಗಳು.
ಹಾಂ ಹಾಂ.
ಅನಂತ ಅನಂತ ಧನ್ಯವಾದಗಳು.
ಬರ್ರಿ ಹೆಂಗು. ಬಸವ ಬಸವ ಮಲ್ನಾಡ್ ಗಿಡ್ಡ.
ಮಲೆನಾಡ ಗಿಡ್ಡ.
ಏಯ್.
ಇವಕ್ಕೆ ಬೇವು ಇವೆಲ್ಲ ಹೆಂಗೆ
ಏಯ್.
ಇದು ಮಾಡ್ತೀರಿ ಅಂತ ಜನಗಳಿಗೆ ಬೇವು?
ಏಯ್. ಹಾ.
ಇವುಗಳಿಗೆ ಬೇವು ಹೆಂಗೆ ಮಾಡ್ತೀರಿ ಬೇವು?
ನೀವು ಅಲ್ಲಿ ಅದೇ ಜೈನ್ ಸಮಾಜದವರು
ಹಾಂ.
ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಅವ್ರ ಕೈಯಲ್ಲಿ ಆದಷ್ಟು ಹಿಂಡಿ, ಬೂಸ, ಹುಲ್ಲು.
ಹ್ಞೂ. ಹ್ಞೂ. ಹ್ಞೂ.
ಅವರೊಂದು ಸಮಾಜ, ಅವರೊಂದು ಒಂದು ಒಟ್ಟಾಗಿದೆ.
ಹಾಂ ಹಾಂ.
ಆಮೇಲೆ ಹುಟ್ಟು ಹಬ್ಬಕ್ಕೆ ಆಚರಣೆ ಮಾಡ್ಕೊಳ್ಳೋರು,
ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋರು ಇಲ್ಲಿಗೆ ಬಂದು ಗೋಶಾಲೆ.
ಮಾಡ್ಕೊಳ್ಳೋರು ಗೋಶಾಲೆ ಬಂದು ಏನಾದ್ರು ಆ ಗೋವುಗಳಿಗೆ ಸ್ವಲ್ಪ ಸಹಾಯ ಹಸ್ತ ನೀಡಿ ಹೋಗ್ತಾರೆ.
ಹಾಂ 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 ಹಾಂ. ಆಮೇಲೆ ಇಲ್ಲಿ ಇದಕ್ಕೆ ಒಂದು ವೇಳೆ ಈ ದೂರದಿಂದ ಇಲ್ಲಿ ಬರೋಕ್ಕಾಗದೇ ಇರೋರು
ಹ. ಹ, ಫೋನ್ ಪೇ ಇಲ್ಲ ಅಂದ್ರೆ ಹ.
ಫೋನ್ಪೇ, ಗೂಗಲ್ ಪೇ, ಫೋನ್ಪೇ ಮಾಡ್ಬೋದಾ?
ಇಲ್ಲ QR ಕೋಡು.
ಹಾಂ.
ಒಟ್ಟು ಕಷಾಯ ಖಾನೆಗೆ ಹೋಗ್ತಾ ಇದ್ದಿದ್ದನ್ನ ಮನಗೊಂಡು ಗೋಪ್ರೇಮಿ, ಗೋ ಸೇವಕರು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಸಾರ್ವಜನಿಕರು ತಡೆದು.
ಹಾಂ ಹಾಂ. ಅದೇ. ಹುಟ್ಟುಹಬ್ಬ ಇರೋರು, ಇನ್ಯಾರು ಇದ್ದವರು, ಗೋಪ್ರೇಮಿಗಳು ಇಲ್ಲಿ ಬಂದು ಕೊಟ್ಟು ಹೋಗ್ತಾರೆ. ಜೈನ ಸಮಾಜದವ್ರು ಬಂದು ಕೊಟ್ಟು ಹೋಗ್ತಾರೆ.
ಹ.
ಬೇರೆ ಬೇರೆ ಸಮಾಜದವ್ರು ಬರ್ತಾರೆ ಇಲ್ಲಿಗೆ.
ಬೇರೆ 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 ಎಲ್ಲ ಸಮಾಜ ಸಮಾಜ ಒಟ್ಟಾಗಿ.
ಹ್ಞೂ.
ಹ.
ಎಲ್ಲಿ ಬರ್ತದ?
ಶಿವಮೊಗ್ಗ ಗ್ರಾಮಾಂತರ, ದೊಡ್ಡ ಶಿವಮೊಗ್ಗ, ಅಬ್ಬಳಗೆರೆ, ಹುಣಸೂರು ಗ್ರಾಮ.
ಶಿವಮೊಗ್ಗ ಜಿಲ್ಲಾ ಅಬ್ಬಲಗೆರೆ ಒಳಗಡೆ ಹುಣಸೂರು ಗ್ರಾಮಕ್ಕೆ ಬಂದರೆ ಇದು ಗೋಶಾಲೆ ನೋಡಲಿಕ್ಕೆ ಸಿಗ್ತದೆ.
ಹುಣಸೂರು ಗ್ರಾಮ.
कितना साल हुआ इधर आके?
इधर 2 साल हो गया इधर आके।
तुम्हारा गांव कौन सा?
मेरा मेरा नाम नीरज कुमार है।
तुम्हारा नाम?
मैं यूपी का रहने वाला हूँ। इधर गौ सेवा करता हूँ। गाय का चारा पानी, सगनी अगनी सभी उठाने का काम करता हूँ मैं इधर।
मैनेजमेंट कैसा है ये? कौन कौन आता है? जैन समाज?
यहाँ जैन समाज के लोग आते हैं, विष्णु समाज के लोग इधर आते हैं, सभी अपना सेवा देते हैं और सभी लोग वो सेवा देते हैं अपना, तो गौ सेवा अच्छा होता है।
गुरु पूर्णिमा अमावस्या सेवा देते को मैनेजमेंट होता।
थोड़ा उनका सबका सहयोग रहता है तो गाय का पालन अच्छा हो रहा है।
ठीक है.
क्या हुआ?
क्या पालन उसका खराब हो गया है।
ನೋಡ್ರಿ, ಇವೆಲ್ಲ ರೈತರು ತಂದ್ಬಿಡ್ತಾರೆ.
ಈ ರೀತಿ ಹಾಳಾದ ದನಗಳನ್ನು ತೆಗೆದುಕೊಂಡು ಬರ್ತಾರೆ. ಆಶ್ರಮದಲ್ಲಿ ಅವುಗಳಿಗೆ ಔಷಧಿ ಕೊಟ್ಟು ಚಿಕಿತ್ಸೆ ಮಾಡಿ.
ಆಕಳು ದುರಸ್ತಿ ಬಿದ್ದಾಗ ಅದು ಲಾಲನೆ ಪಾಲನೆ ಮಾಡದೆ ರೈತ ಏನು ಮಾಡ್ತಾನೆ ಅಂತ ಕಟುಕನಿಗೆ ಮಾರ್ಬಿಡ್ತಾನೆ.
ಅದೇ ಅದೇ.
ಆ ವಿಷಯ ತಿಳಿದು ಕಟುಕ ತಗೊಂಡು ಹೋಗೋ ದಾರಿಯಲ್ಲಿ ಗೋಪ್ರೇಮಿ, ಗೋ ರಕ್ಷಕ, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಇವರೆಲ್ಲ ತಡೆದು ನಮ್ಮ ಗೋಶಾಲೆ ತಂದು ಬಿಡ್ತಾರೆ.
ट्रीटमेंट चलता है ना अभी?
और ट्रीटमेंट उसका हो गया है, हो गया था, ऐसे था वो ब्लास्ट होके निकल गया इसमें से।
ಹ್ಞೂ ಹ್ಞೂ
ಒಳ್ಳೆ ಗೋ ಸೇವಕರು ಇದು.
ಹ್ಞೂ.
ಹಾಂ, ಅಲ್ಲಿಂದ ಕರ್ಸಿದ್ವಿ ನಾವು. ಇಡೀ ಫುಲ್ ಮ್ಯಾನೇಜ್ಮೆಂಟ್ ನೀರಾಜ್. ಒಂದು ಆಕಳು ಏನೇ ಆಗಲಿ ಆರೈಕೆ ಮಾಡೋಕೆ ಡಾಕ್ಟ್ರು ಏನು ಹೇಳ್ತಾರೋ ಅದಕ್ಕೆ ಮಾತ್ರೆ ಆಯಿಲ್ಮೆಂಟ್ ಎಲ್ಲ ಹಚ್ಚಿ.
ಗೋಶಾಲೆಗೆ ಸಂಬಂಧಪಟ್ಟಂಥ ಸಂಪತ್ತು ಈ ರೀತಿ ಸಂಗ್ರಹ ಮಾಡಿದ್ದಾರೆ. ಗೋಶಾಲೆಗೆ ಸಹಾಯವಾಗಲಿ ಅಂತ ಕೇಶವ ಶಾಂತಯ್ಯ ರಾಯ್ಕರ್ ಸ್ಮಾರಕ ಕೊಡುಗೆ.
ಕೇಶವ ಶಾಂತಯ್ಯ ರಾಯ್ಕರ್ ಸ್ಮರಣ ಕೊಡುಗೆ ಶಾರದಾ ಕೇಶವ ರಾಯ್ಕರ್ ಮತ್ತು ಮಕ್ಕಳು ಸಿದ್ದಾಪುರ.
ಶಾರದಾ ಕೇಶವ ರಾಯ್ಕರ್ ಮತ್ತು ಮಕ್ಕಳು, ಸಿದ್ದಾಪುರ, ಉತ್ತರ ಕನ್ನಡದವರು ಗೋಶಾಲೆಗೆ ಸಹಾಯಕ್ಕೆ ನೀಡಿರ್ತಾರೆ.
MLC. ಮಾಡಿ ಆಕಳುಗಳಿಗೆ ಮಳೆಗಾಲಕ್ಕೆ ಅನುಕೂಲ ಆಗುತ್ತೆ.
ಗೋಶಾಲೆಗಾಗಿ ನಿರ್ಮಾಣ ಹಂತದಲ್ಲಿರುವಂತಹ ಒಂದು ತಾಣ. ಹಣಕಾಸಿನ ಸೌಲಭ್ಯ ಕೊರತೆಯಿಂದ ಇದನ್ನು ನಿಲ್ಲಿಸಲಾಗಿದೆ. ವೀಕ್ಷಕರು ಮನಸ್ಸು ಮಾಡಿ ಅಭಿವೃದ್ಧಿಪಡಿಸಲು ಕೈ ಜೋಡಿಸಬಹುದು. ಇಷ್ಟು ಮಳೆಗಾಲದಲ್ಲಿ ಇವುಗಳು ಬೆಚ್ಚನೆ ಮಲಗಲು ಮಾಡುವಂಥ ಒಂದು ಬೆಚ್ಚನೆಯ ವ್ಯವಸ್ಥೆ ಇದು. ಬೇರೆ ಆ ಕಡೆ ಈ ಕಡೆ ಗೋಡೆ ಕಟ್ಟಿ ಏರಿಸಬೇಕಾಗಿದೆ. ಒಳಗಡೆ ನೀರಿನ ತೊಟ್ಟಿಯನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಬೇಕಾಗಿದೆ. ಹಣಕಾಸು ತೊಂದರೆ ಇರುವುದರಿಂದ ಇದು ಅರ್ಧಕ್ಕೆ ನಿಂತಿದೆ. ಈ ಕೆಲಸ ಪೂರ್ಣಗೊಳಿಸಬೇಕಾಗಿದೆ. ನೋಡಿದ ವೀಕ್ಷಕರೆಲ್ಲರೂ ಕೂಡ ಮನಸ್ಸು ಮಾಡಿ ಶಿವಮೊಗ್ಗ ಜಿಲ್ಲೆ ಅಬ್ಬಲಗೆರೆ ಈ ಒಳಗಡೆ ಹುಣಸೂರು ಗ್ರಾಮ ಇದೆ. ಇಲ್ಲಿಗೆ ಬಂದು ಭೇಟಿ ಕೂಡ ತಾವೇ ಖುದ್ದಾಗಿ ಚೆಕ್ ಮುಖಾಂತರ ಅಥವಾ ನೆಫ್ಟ್ ಚಾನಲ್ ಮುಖಾಂತರ ಅಥವಾ ಇನ್ಯಾವುದೋ ಸಹಾಯದ ಮುಖಾಂತರ ಬಂದು ಹಣವನ್ನು ನೀಡಿದ್ದೇ ಆದಲ್ಲಿ ಈ ಕಾರ್ಯವನ್ನು ಪೂರ್ಣ ಪ್ರಮಾಣವಾಗಿ ನೆರವೇರಿಸಲಾಗುವುದು. ಇದರಲ್ಲಿ ನೀಡುವಂಥ ಯಾವುದೇ ಒಂದು ಪೈಸೆ ಹಣವನ್ನು ಕೂಡ ವೈಯಕ್ತಿಕ ಕೆಲಸಕ್ಕೆ ಬಳಸಿಕೊಳ್ಳಲಾಗುವುದಿಲ್ಲ. ಎಲ್ಲೋ ಏನೋ ದಾನ ಮಾಡುತ್ತೀರಿ, ಗೋಶಾಲೆ ದಾನ ಮಾಡಿದ ಹಣ ಎಲ್ಲೂ ಹೋಗುವುದಿಲ್ಲ. ನಾವು ಮಾಡಿದ ಕರ್ಮಫಲಗಳು ತೊಳೆದು ಹೋಗುತ್ತದೆ ಎಂಬುದು ನಂಬಿಕೆ ಇದೆ.
ಬನ್ನಿ, ಒಮ್ಮೆ ಬನ್ನಿ. ಶಿವಮೊಗ್ಗಕ್ಕೆ ಬಂದರೆ ತಪ್ಪದೆ ಅಬ್ಬಲಗೆರೆಗೆ ಬನ್ನಿ.
ಇದು ತಿಪ್ಪೆಗುಂಡಿ, ಅಲ್ಲೊಂದು ತಿಪ್ಪೆಗುಂಡಿ, ಅಲ್ಲೊಂದು ತಿಪ್ಪೆಗುಂಡಿ, ಸಗಣಿ ತಿಪ್ಪೆಗುಂಡಿ.
ಗಂಜಲವನ್ನು ಇಲ್ಲಿ ಸಂಗ್ರಹಿಸಲಾಗ್ತದೆ. ಗಂಜಲವನ್ನು ಇಲ್ಲೇ ಸಂಗ್ರಹಿಸಿ ಇಡಲಾಗಿದೆ. ಶಿವಮೊಗ್ಗ ನಗರಕ್ಕೆ ಬಂದರೆ, ಅಬ್ಬಲಗೆರೆಯಿಂದ ಒಳಗಡೆ ಬಂದರೆ ಸಿಗುವಂತಹ ಗ್ರಾಮ ಹುಣಸೋಡು ಇಲ್ಲಿಯೇ ಇದೆ.
ಸ್ವರ್ಗಕ್ಕೆ ಇದಾದಾಗ ಅವ್ರ ನೆನಪಿಗೋಸ್ಕರ ದಾನಿಗಳು
ದಾನಿಗಳು ನೀಡಿದಂತಹ ಗೋಶಾಲೆಗಳ ಆಹಾರ, ಹುಟ್ಟುಹಬ್ಬ ಇರುವಾಗ, ತೊಟ್ಟಲ ಕಾರ್ಯ ಇರುವಾಗ, ಎಂಗೇಜ್ಮೆಂಟ್ ಇರುವಾಗ, ಮನೆಯ ಸಂತೋಷ ಕೂಟ ಇರುವಾಗ, ಅಥವಾ ತಂದೆ ತಾಯಿಗಳು ದೈವಾಧೀನರಾದಾಗ ಅವರ ನೆನಪಿಗಾಗಿ ಹೇಳುವಂಥದ್ದು.
ಹುಟ್ಟುಹಬ್ಬದ್ದು, ಮದುವೆ, ಕಾರ್ಯಕ್ರಮ, ಆಮೇಲೆ ದೈವ ದಿನಾರಾದ ನೆನಪಿಗಾಗಿ. ದೈವಜ್ಞ ಬ್ರಾಹ್ಮಣ ಸಮಾಜ.
ಇದೇ ಅಖಿಲ ಕನ್ನಡ ದೈವ ಸಮಾಜದ ಪೂಜ್ಯರಾದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳು.
ಅವರ ಗೌರವ ಅಧ್ಯಕ್ಷ.
ಇವರ ಗೌರವಾರ್ಥ ಈ ಗೋಶಾಲೆ ಅಧ್ಯಕ್ಷರಾಗಿರುತ್ತಾರೆ. ಶ್ರೀ ಜ್ಞಾನೇಶ್ವರಿ ಮಾತೆ ಕರ್ಕಿ. ನೋಡಿ, ನಿಮಗಾಗಿ ಅವು ಕಣ್ತೆರೆದು ನೋಡುತ್ತಿವೆ.
ಫೋಟೋ ಇದೆ, ಫೋಟೋಗಳು. ವರದಳ್ಳಿ ಶ್ರೀಧರ ಸ್ವಾಮಿ ಫೋಟೋ.
ಚತುರ್ಥ ಜ್ಞಾನಭಾರತ ಶ್ರೀ ಮಹಾಸ್ವಾಮಿಗಳು ಶೃಂಗೇರಿ.
ಇದು ವಿನಾಯಕಪ್ಪ.
ಎಲ್ಲ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ನೋಡಿ.
ಯಾರೇ ಬಂದರೂ ಬಸವನ್ನ ಒಬ್ಬ ಗಂಡು ಹಸು ಕರೆಯುತ್ತದೆ, ಸೌಂಡ್ ಗರ್ಜನೆ. ಈ ಗೋಶಾಲೆ ವಿಶೇಷತೆ.
ಅದೇ ನಿಮಗಾಗಿ ನಮ್ಮ ದನಗಳು ಅಂಬಾ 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 ಎಂದು ಕೂಗುತ್ತಿವೆ. ನೋಡಿ, ಅಂಬಾ ಎಂದು ಕೂಗುತ್ತಿವೆ.
160 ಗಂಡು ಹೆಣ್ಣು ಎರಡು ಎಲ್ಲ.
160 ಗಂಡು ಮತ್ತು ಹೆಣ್ಣು ಕರುಗಳಿಗೆ ಇಲ್ಲಿ ಸಾಕಿದ ಒಂದು ಆಶ್ರಯ ತಾಣವಾಗಿದೆ.
ಕರು, ಗಿರು ಎಲ್ಲ ಸೇರಿ.
ಶಿವಮೊಗ್ಗಕ್ಕೆ ಬಂದರೆ ಅರಬಗಟ್ಟೆಗೆ ಬನ್ನಿ. ಅರಬಗಟ್ಟೆ ಒಳಗಡೆ ಹುಣಸೋಡು ಗ್ರಾಮ ಇದೆ. ಇಲ್ಲಿ ಬಂದು ತಾವು ಧನ ಸಹಾಯವನ್ನು ಮಾಡಿ ಎಂದು ಕೈ ಮುಗಿಯುತ್ತಾ ನಾನು ನನ್ನ ವಿಡಿಯೋ ಕಾರ್ಯ ಮುಗಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ ಮಾತೆ.